ಹಲೋ, ನಮಸ್ತೆ, ನಾನು ಶಿಲ್ಪಾ ಸುನಿಲ್. ನಾನಿವತ್ತಿನ ವಿಡಿಯೋದಲ್ಲಿ ನಿಮಗೆ ಇದು ವಿಟಮಿನ್ ಇ ಕ್ಯಾಪ್ಸುಲ್ದು ಏನೇನು ಬೆನಿಫಿಟ್ ಇದೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದು ಹೆಲ್ತ್ ಬೆನಿಫಿಟ್ ಆಗುತ್ತೆ, ಸ್ಕಿನ್ನಿಂದು ಆಗುತ್ತೆ, ಹಾಗೆ ಹೇರ್ಗೂ ಅಷ್ಟೇ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತ ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ವಿಟಮಿನ್ ಇ ಕ್ಯಾಪ್ಸುಲ್. ಇದು ಇವಿಯಾನ್ ಕಂಪ್ನಿದು. ಇದು 400 mgನೂ ಸಿಗುತ್ತೆ, 200, 600 ಸಿಗುತ್ತೆ. ನಾನಿಲ್ಲಿ ತಗೊಂಡಿರೋದು 400 mg ನೋಡಿ ಇಲ್ಲಿ. ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ, ಹಾಗಾದರೆ ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ. ನಾವಿಲ್ಲಿ ಎಕ್ಸ್ಟರ್ನಲಿ ಯೂಸ್ ಮಾಡ್ತಾ ಇದ್ದೀವಿ ತಾನೆ, ಹಾಗೆ ಇಂಟರ್ನಲಿ ಅಷ್ಟೇ ನಾವು ವಿಟಮಿನ್ ಇ ಇರುವಂತಹ ಪದಾರ್ಥಗಳನ್ನು ನಾವು ತಗೋಬೇಕು. ಎರಡೂ ಕಡೆಯಿಂದನೂ ನಾವು ತಗೊಂಡ್ರೆ ನಮ್ಮದು ಸ್ಕಿನ್ನು, ಹೇರ್ಸು ತುಂಬ ಚೆನ್ನಾಗಿರುತ್ತೆ. ನಾವು ಎಕ್ಸ್ಟರ್ನಲಿ ಅಪ್ಲಿಕೇಶನ್ ಮಾಡೋದ್ರಿಂದ ನಮಗೆ ಸ್ವಲ್ಪ ಮಟ್ಟಿಗೆ ಬೆನಿಫಿಟ್ ಸಿಕ್ಕರೆ, ನಾವು ಇಂಟರ್ನಲ್ಲಿ ಅದನ್ನು ಕನ್ಸ್ಯೂಮ್ ಮಾಡೋದ್ರಿಂದ ನಮಗೆ 100% ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತೀನಿ ನಾನು. ಈಗ ವಿಟಮಿನ್ ಇ ಇರುವಂತಹ ಪದಾರ್ಥಗಳು ಯಾವ್ಯಾವು ಅಂತ ಮೊದಲಿಗೆ ನೋಡೋಣ ಬನ್ನಿ. ಮೊದಲನೇದಾಗಿ ಅವಕಾಡೊ ಅಂದರೆ ಬಟರ್ ಫ್ರೂಟು, ಬ್ರೊಕೋಲಿ, ಕಡಲೆಕಾಳು, ಶೇಂಗಾ, ಆಮೇಲೆ ಪಾಲಕ್ ಸೊಪ್ಪು, ಸೂರ್ಯಕಾಂತಿ ಬೀಜ, ಹಾಗೆ ಅಗಸೆ ಬೀಜ. ಇದರಲ್ಲೆಲ್ಲ ನಮಗೆ ವಿಟಮಿನ್ ಇ ಸಿಗುತ್ತೆ. ಇದನ್ನು ನಾವು ನಮ್ಮ ಆಹಾರದಲ್ಲಿ ನಾವು ಹೆಚ್ಚೆಚ್ಚು ಅಳವಡಿಸ್ಕೊತಾ ಬಂದರೆ ನಾವು ಇಂಟರ್ನಲಿ ಹಾಗೆ ಎಕ್ಸ್ಟರ್ನಲಿ ಹಾಗೆ ನಾವು ಸ್ಕಿನ್ ಆಗಲಿ, ಹೇರ್ ಆಗಲಿ, ನಮ್ಮ ಹೆಲ್ತ್ ಆಗಲಿ ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಬೋದು ಅಂತ ನಾನಿಲ್ಲಿ ಹೇಳ್ತೀನಿ. ಈ ವಿಟಮಿನ್ ಇ ಇದೆ ಅಲ್ಲ, ಇದು ನಮ್ಮ ಸ್ಕಿನ್ನನ್ನು ಯಾವ ರೀತಿ ನಮ್ಮ ಸ್ಕಿನ್ನನ್ನು ಕಾಪಾಡುತ್ತೆ ಅಂತ ಮೊದಲಿಗೆ ಹೇಳ್ತೀನಿ ನಾನು. ಇದು ನಮ್ಮ ಸ್ಕಿನ್ ಏಜಿಂಗ್ ಆಗೋದನ್ನ ಕಡಿಮೆ ಮಾಡುತ್ತೆ. ಅಂದರೆ ಈಗ ರಿಂಕಲ್ಸ್ ಎಲ್ಲ ಆಗುತ್ತೆ ನೋಡಿ, 40+ ಆದಮೇಲೆ ರಿಂಕಲ್ಸ್ ಎಲ್ಲ ಬರುತ್ತಲ್ಲ, ಇದನ್ನು ನಾವು ವಿಟಮಿನ್ ಇ ಕ್ಯಾಪ್ಸುಲ್ನ ಯೂಸ್ ಮಾಡ್ತಿದ್ರೆ ಆ ರಿಂಕಲ್ಸ್ನ ನಾವು ಕಡಿಮೆ ಮಾಡ್ಬೋದು. ಅದೇ ರೀತಿ ನಮ್ಮದು ಸ್ಕಿನ್ನಲ್ಲಿ ಈಗ ಡಾಟ್ನೆಸ್ ಆಗಿರುತ್ತೆ ನೋಡಿ, ಈಗ ಪಿಂಪಲ್ಸ್ ಎಲ್ಲ ಆಗಿ ಅದರದ್ದೆಲ್ಲ ಕಲೆ ಎಲ್ಲ ಉಳ್ಕೊಂಡಿರುತ್ತೆ ನೋಡಿ, ಆ ಥರ ಕಲೆ ಏನಾದರೂ ಇದ್ದರೆ ನಾವು ಇದನ್ನು ಆಗಾಗ ಜಾಸ್ತಿ ಯೂಸ್ ಮಾಡ್ತಾ ಇದ್ರೆ ಆ ಕಲೆನೂ ಹೋಗುತ್ತೆ. ಹಾಗೆ ಪಿಗ್ಮೆಂಟೇಷನ್ ಎಲ್ಲ ಇರುತ್ತಲ್ಲ, ಆ ಪಿಗ್ಮೆಂಟೇಷನ್ನು ಕಡಿಮೆ ಆಗುತ್ತೆ. ಮತ್ತು ನಮ್ಮ ಸ್ಕಿನ್ ಇರುತ್ತಲ್ಲ, ಅದು ಸಾಫ್ಟ್ ಆಗಿರೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಸ್ಕಿನ್ನನ್ನು ಮಾಯಿಶ್ಚರೈಸ್ ಆಗಿ ಮಾಡುತ್ತೆ. ನಮ್ಮದು ಸ್ಕಿನ್ ಡ್ರೈ ಇರುತ್ತಲ್ಲ, ನಾವು ವಿಟಮಿನ್ ಇ ಕ್ಯಾಪ್ಸುಲ್ನ ಯೂಸ್ ಮಾಡ್ತಾ ಇದ್ರೆ ನಮ್ಮ ಸ್ಕಿನ್ ಮಾಯಿಶ್ಚರೈಸ್ ಆಗಿರುತ್ತೆ. ಓಕೆ, ಬನ್ನಿ, ಇವಾಗ ಏನೇನಕ್ಕೆಲ್ಲ ಯೂಸ್ ಮಾಡ್ಬೋದು ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾವು ಕೂದಲಿಗೆ ಯಾವ ರೀತಿ ಇದನ್ನು ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ನಮ್ಮದು ಕೂದಲು ಇವಾಗ ಥಿಕ್ನೆಸ್ ಕಡಿಮೆ ಇರುತ್ತೆ ನೋಡಿ, ಥಿಕ್ನೆಸ್ ಇರಲ್ಲ. ಹಾಗೆ ಡ್ಯಾಂಡ್ರಫ್ ಇರುತ್ತೆ, ಡ್ಯಾಂಡ್ರಫ್, ಹೇರ್ ಫಾಲು, ಡ್ಯಾಂಡ್ರಫ್ ಇರುತ್ತೆ. ಆ ಥರ ಟೈಮಲ್ಲೆಲ್ಲ ನಾವು ಈ ಥರ ವಿಟಮಿನ್ ಇ ಕ್ಯಾಪ್ಸುಲ್ನ ಯೂಸ್ ಮಾಡ್ಕೋತಾ ಬಂದರೆ ನಮ್ಮ ಕೂದಲು ತುಂಬ ತಿಕ್ಕಾಗಿ ಬರುತ್ತೆ, ಹಾಗೆ ತುಂಬ ಹೆಲ್ತಿಯಾಗಿ ಇರುತ್ತೆ, ಹಾಗೆ ಶೈನಿಂಗ್ ಆಗಿರುತ್ತೆ, ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆ ಥರ ಕೂದಲಿಗೆ ನಾವು ಯೂಸ್ ಮಾಡ್ಬೋದು. ಅದೇ ರೀತಿ ನಾವು ನೆಕ್ಸ್ಟು ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ಈ ಐಬ್ರೋಗೆ, ಆಮೇಲೆ ಈ ಐಲ್ಯಾಶಸ್ ಇರುತ್ತಲ್ಲ, ಅದು ಡಾರ್ಕ್ ಆಗಿ ಆಗೋದಕ್ಕೆ ಯೂಸ್ ಮಾಡ್ಬೋದು. ಒಬ್ಬೊಬ್ಬರಿಗೆ ಲೈಟ್ ಕಲರ್ ಇರುತ್ತೆ ನೋಡಿ, ಡಾರ್ಕ್ ಕಲರ್ ಇರಲ್ಲ. ಐಬ್ರೋಸ್ ಆಗಲಿ ಆಮೇಲೆ ಐಲ್ಯಾಶಸ್ಸಲ್ಲಾಗಲಿ ಡಾರ್ಕ್ ಇರಲ್ಲ, ಡಾರ್ಕು ಆಮೇಲೆ ಐಲ್ಯಾಶಸ್ಸು ಸ್ವಲ್ಪ ಇರುತ್ತೆ ನೋಡಿ. ಆ ಥರ ಇದ್ದವರೆಲ್ಲ ಇದನ್ನು ವಿಟಮಿನ್ ಇ ಕ್ಯಾಪ್ಸುಲ್ನ ಯೂಸ್ ಮಾಡ್ತಾಯಿದ್ರೆ ನಮ್ಮದು ಐಬ್ರೋಸು ಡಾರ್ಕ್ ಆಗುತ್ತೆ, ಹಾಗೆ ಐಲ್ಯಾಶಸ್ ಅಷ್ಟೇ ತುಂಬ ಚೆನ್ನಾಗೇ ಆಗುತ್ತೆ. ಈ ಥರ ನಾವು ಕಣ್ಣಿಗೆ ಈ ಥರ ಯೂಸ್ ಮಾಡ್ಬೋದು. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ, ಈ ಕ್ರ್ಯಾಕ್ಡ್ ಲಿಪ್ಸ್ ಇರುತ್ತೆ ನೋಡಿ, ಒಬ್ರದ್ದು ತುಟಿ ಎಲ್ಲ ಒಡೆದಿರುತ್ತೆ, ಆಮೇಲೆ ಬ್ಲ್ಯಾಕ್ ಇರುತ್ತೆ ನೋಡಿ. ಆ ಥರ ಇದ್ದವ್ರಿಗೆಲ್ಲ ಈ ಥರ ನಾವು ಈ ಕ್ಯಾಪ್ಸುಲ್ನ ಯೂಸ್ ಮಾಡ್ತಾ ಇದ್ದರೆ ನಮ್ಮದು ಲಿಪ್ಸ್ ಇರುತ್ತಲ್ಲ, ಕಲರ್ ಬರುತ್ತೆ, ಪಿಂಕ್ ಕಲರ್ ಆಗುತ್ತೆ. ಆಮೇಲೆ ಕ್ರ್ಯಾಕ್ ಏನಾದರೂ ಆಗಿದ್ರೆ ಅದೆಲ್ಲ ಹೋಗುತ್ತೆ. ಆ ಥರ ನಾವು ಲಿಪ್ಸಿಗೆ ಯೂಸ್ ಮಾಡ್ಬೋದು. ಮತ್ತು ನೆಕ್ಸ್ಟ್ ಏನಪ್ಪ ಅಂದರೆ, ಇನ್ನು ನಾವು ಉಗುರಿಗೆ ಯೂಸ್ ಮಾಡ್ಬೋದು, ನೈಲ್ಸಿಗೆ ನೋಡಿ. ಈ ನೈಲ್ಸಿಗೆ ಇದೆಯಲ್ಲ, ನಾವು ಈ ಕ್ಯಾಪ್ಸುಲ್ನ ಯೂಸ್ ಮಾಡ್ತಾ ಇದ್ದರೆ ನಮ್ಮದು ನೈಲ್ಸು ಶೈನಿಂಗ್ ಆಗಿರುತ್ತೆ, ಹಾಗೆ ಹೆಲ್ತಿಯಾಗಿರುತ್ತೆ. ಒಬ್ಬೊಬ್ಬರಿಗೆ ಉಗುರು ಬಿಡೋದು ಫ್ಯಾಷನ್ ಇರುತ್ತೆ, ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಇರುತ್ತಲ್ಲ, ಆ ಥರ ಇದ್ದರೆ ಕಟ್ಟಾಗೋ ಚಾನ್ಸಸ್ ತುಂಬ ಇರುತ್ತೆ. ನಾವು ಇದನ್ನು ಅಪ್ಲಿಕೇಶನ್ ಮಾಡ್ತಾ ಬಂದರೆ, ವಿಟಮಿನ್ ಇ ಕ್ಯಾಪ್ಸುಲ್ನ ಅಪ್ಲಿಕೇಶನ್ ಮಾಡ್ತಾ ಬಂದರೆ ಅದು ಸ್ಟ್ರೆಂತ್ ಇರುತ್ತೆ, ಸ್ವಲ್ಪ ನಮ್ಮ ಉಗುರಿಗೆ ಸ್ಟ್ರೆಂತ್ ಸಿಗುತ್ತೆ, ಹಾಗೆ ಅದು ಸ್ವಲ್ಪ ನೋಡೋಕ್ಕೆ ಶೈನಿಂಗ್ ಆಗಿ ಚೆನ್ನಾಗಿರುತ್ತೆ. ಈ ಥರ ನಾವು ಉಗುರಿಗೆ ಯೂಸ್ ಮಾಡ್ಬೋದು. ಇವಾಗ ಆಫ್ಟರ್ ಡೆಲಿವರಿ ಆದಮೇಲೆ ಸ್ಟ್ರೆಚ್ ಮಾರ್ಕ್ಸ್ ಎಲ್ಲ ಇರುತ್ತೆ ಅಲ್ವಾ, ಆ ಥರ ಟೈಮಲ್ಲಿ ನಾವು ಈ ಥರ ಈ ಕ್ಯಾಪ್ಸುಲ್ನ ಯೂಸ್ ಮಾಡ್ತಾ ಇದ್ದರೆ ಆ ಸ್ಟ್ರೆಚ್ ಮಾರ್ಕ್ಸ್ ಅಷ್ಟೇ ಬರ್ತಾ ಬರ್ತಾ ಕ್ರಮೇಣ ಅದು ಕಡಿಮೆನೂ ಆಗುತ್ತೆ. ಈ ಥರ ನಾವು ಸ್ಟ್ರೆಚ್ ಮಾರ್ಕಿಗೆ ಯೂಸ್ ಮಾಡ್ಬೋದು. ಇವಾಗ ಎಲ್ರಿಗೂ ಕಾಡುವಂತಹ ಸಮಸ್ಯೆ ಅಂದರೆ ಈ ಡಾರ್ಕ್ ಸರ್ಕಲ್ಲು. ಈಗ ರಾತ್ರಿ ನಿದ್ದೆಗೆಡೋದಾಗಲಿ ಅಥವಾ ನೈಟ್ ಶಿಫ್ಟು ಆ ಥರ ಎಲ್ಲ ಕೆಲಸ ಮಾಡ್ತಿರ್ತಾರಲ್ಲ, ಆ ಥರ ಇದ್ದವ್ರಿಗೆ, ಆಮೇಲೆ ಸ್ವಲ್ಪ ಸ್ಟ್ರೆಸ್ ಎಲ್ಲ ಇರುತ್ತಲ್ಲ, ಆ ಥರ ಇದ್ದವ್ರಿಗೆಲ್ಲ ಈ ಬ್ಲ್ಯಾಕ್ ಮಾರ್ಕ್ ಇರುತ್ತೆ ನೋಡಿ, ಇದು ಕಣ್ಣಿನ ಕೆಳಗೆ ಬ್ಲ್ಯಾಕ್ ಮಾರ್ಕ್ ಇರುತ್ತೆ, ಡಾರ್ಕ್ ಸರ್ಕಲ್ ಅಂತೀವಲ್ಲ, ಆ ಥರ ಇರುತ್ತೆ. ಆ ಥರ ಇದ್ದವರೆಲ್ಲ ಇದು ಮಾತ್ರ ತುಂಬಾ ಯೂಸ್ ಆಗುತ್ತೆ ಈ ಕ್ಯಾಪ್ಸುಲ್ ಇದೆ. ಇದು ಹೇಳಿ ಮಾಡಿಸಿದ್ದು ಅಂದರೆ ಈ ಫಸ್ಟು ಡಾರ್ಕ್ ಸರ್ಕಲ್ಗೆ ಇದು ತುಂಬ ಯೂಸ್ ಆಗೋದು. ಇದನ್ನು ಅಪ್ಲಿಕೇಶನ್ ಮಾಡಿಕೊಂಡು ಮಲಗಿ ಬೆಳಗ್ಗೆ ಎದ್ದು ವಾಶ್ ಮಾಡಿಕೊಂಡ್ರೆ ನಮ್ಮದು ಡಾರ್ಕ್ ಸರ್ಕಲ್ ಇರುತ್ತಲ್ಲ, ಅದೆಲ್ಲ ಆದಷ್ಟು ಕಡಿಮೆ ಆಗುತ್ತೆ. ಆಮೇಲೆ ನಮ್ಮದು ಸ್ಕಿನ್ ಡ್ರೈ ಆಗಿರುತ್ತೆ ನೋಡಿ, ಆ ಟೈಮಲ್ಲೆಲ್ಲ ನಾವು ಇದನ್ನು ಯೂಸ್ ಮಾಡ್ತಾಯಿದ್ರೆ ನಮ್ಮದು ಸ್ಕಿನ್ನು ಮಾಯಿಶ್ಚರೈಸ್ ಆಗಿ ಇರುತ್ತೆ. ಮತ್ತೆ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ಈ ಕ್ರ್ಯಾಕ್ಡ್ ಹೀಲ್ಸ್ ಇರುತ್ತಲ್ವಾ, ಈ ಒಡೆದ ಹಿಮ್ಮಡಿ ಅಂತ ಹೇಳ್ತೀವಲ್ಲ, ಆ ಥರ ಇದ್ರೂ ಅಷ್ಟೇ ಈ ಕ್ಯಾಪ್ಸುಲ್ನ ಯೂಸ್ ಮಾಡ್ತಾ ಇದ್ದರೆ ಅದು ಆದಷ್ಟು ಕಡಿಮೆ ಆಗುತ್ತೆ. ಓಕೆ, ಬನ್ನಿ ಇವಾಗ ಯಾವ್ಯಾವ ಥರ ಯೂಸ್ ಮಾಡ್ಬೋದು ಅಂತ ನಾನು ತೋರಿಸ್ತೀನಿ ನಿಮಗೆ. ಮೊದಲಿಗೆ ನೋಡಿ, ಇಲ್ಲಿ ನಾನು ಹಿಮಾಲಯ ಅವರದ್ದು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ.
ಆಫ್ ಮಾಡು. ಇವಾಗ ನಾನು ಇದು ಒಂದು ಕ್ಯಾಪ್ಸುಲ್ ತೊಗೋತಾ ಇದ್ದೀನಿ ನೋಡಿ. ಇದು ನೋಡಿ, ಇದು EVN ಕಂಪ್ನಿದು 400 mg ಇದೆ. ಇದು ಒಂದು ಕ್ಯಾಪ್ಸುಲ್ ತೊಗೋತಾ ಇದ್ದೇನೆ. ಇದಕ್ಕೆ ಒಂದು ಪಿನ್ನಿಂದ ಹೋಲ್ ಮಾಡಿ ಹಾಕ್ಲೂಬೋದು, ಹಾಗೆ ಕಟ್ ಮಾಡಿ ಹಾಕ್ಬೋದು. ನಾನು ಪಿನ್ನಿಂದ ಹೋಲ್ ಮಾಡ್ತೀನಿ. ಇದಕ್ಕೆ ನಾನು ಒಂದು 2ರಿಂದ 3 ಡ್ರಾಪ್ ಹಾಕ್ತಾಯಿದ್ದೀನಿ ನೋಡಿ ಅಷ್ಟೇ. ಹಾಕಿ ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಆಗುತ್ತೆ ಇದು. ಓಕೆ, ಇದು ರೆಡಿಯಾಗಿದೆ ನೋಡಿ, ಈ ಥರ ಆಗಿದೆ, ಕ್ರೀಮ್ ಥರ ಆಗಿದೆ. ಇದನ್ನು ಅಪ್ಲಿಕೇಶನ್ ಮಾಡ್ಕೊಳ್ಳೋಣ. ಇವಾಗ ಕೈಯಲ್ಲಿ ತಗೋತಾ ಇದ್ದೀನಿ ಹಿಂಗೆ, ಎರಡು ಕೈಯಲ್ಲಿ ಈ ಥರ ರಬ್ ಮಾಡ್ಕೊಳ್ಳೋಣ. ರಬ್ ಮಾಡಿಕೊಂಡು ಕಣ್ಣಿನ ಕೆಳಗೆ ಈ ಥರ ಹಚ್ಕೊಳ್ಳೋಣ. ಹಂಗೆ ಕಣ್ಣು ಸುತ್ತ ಹಚ್ಕೊಳ್ಳೋಣ. ಡಾರ್ಕ್ ಸರ್ಕಲಲ್ಲಿದೆ ನೋಡಿ, ಅಲ್ಲಿ ಈ ಥರ ಕಣ್ಣು ಸುತ್ತ ಹಚ್ಕೊಳ್ಳೋಣ. ಹಾಗೆ ಕೆನ್ನೆಗೂ ಹಚ್ಕೊತಾ ಇದ್ದೀನಿ. ಕ್ಲಾಕ್ ವೈಸ್ ಈ ಥರ ಒಂದು 5 ಸಲ ಮಸಾಜ್ ಮಾಡಿ, ಹಾಗೆ ನೆಕ್ಸ್ಟು ಆ್ಯಂಟಿ ಕ್ಲಾಕ್ ವೈಸ್ ಈ ಥರ ಒಂದು 5 ಸಲ ಮಸಾಜ್ ಮಾಡಿ. ಕಣ್ಣಿಗೆ ಹಚ್ಚಿದ್ದೀವಲ್ಲ ಹಿಂಗೆ ಕಣ್ಣು ಮುಚ್ಕೊಂಡು ಮತ್ತೆ ಈ ಥರ ಹಚ್ಕೊಳ್ಳೋಣ. ನಿಧಾನಕ್ಕೆ ಅಷ್ಟೇ, ಅದನ್ನು ಈ ಥರ ಮಸಾಜ್ ಮಾಡ್ಕೊಳ್ಳಿ, ರೊಟೇಟ್ ಮಾಡಿ ಈ ಥರ ಎಲ್ಲ ಕಡೆಗೂ ಆ ಥರ ಅಪ್ಲೈ ಮಾಡ್ಕೊಳ್ಳೋಣ. ಹಣೆಗೆಲ್ಲ ಹಚ್ತಾ ಇದ್ದೀನಿ ನೋಡಿ. ಈ ಥರ ಹಿಂಗೆ ಲಿಫ್ಟ್ ಮಾಡಬೇಕು ಈ ಥರ ಸ್ಕಿನ್. ಈ ಥರ ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡಿಕೊಂಡು ಈ ಥರ ಮಸಾಜ್ ಮಾಡ್ಕೊಂಡು ನೈಟು ಹಾಗೆ ಬಿಡಬೇಕು. ಬೆಳಗ್ಗೆ ಎದ್ದು ನಾವು ವಾಶ್ ಮಾಡಿಕೊಂಡ್ರೆ ನಮ್ಮದು ಬ್ಲ್ಯಾಕ್ ಸರ್ಕಲ್ ಇರುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಹಾಗೆ ಏನಾದರೂ ಕಲೆ ಇರುತ್ತೆ ನೋಡಿ, ಈ ಥರ ಕಲೆ ಆಗಿದೆಯಲ್ಲ, ಈ ಥರ ಕಲೆ ಇದ್ದರೂ ಕಡಿಮೆ ಆಗುತ್ತೆ. ಪಿಗ್ಮೆಂಟೇಷನ್ ಏನಾದರೂ ಇದ್ದರೆ ಅದನ್ನು ಸಹ ಕಡಿಮೆ ಆಗುತ್ತೆ. ನಮ್ಮದು ಸ್ಕಿನ್ನು ಅಷ್ಟೇ ತುಂಬ ಸಾಫ್ಟಾಗಿ ಆಗುತ್ತೆ. ಈ ಥರ ನಾವು ನೈಟಲ್ಲಿ ಅಪ್ಲಿಕೇಶನ್ ಮಾಡ್ಕೋಬೋದು. ಇನ್ನೊಂದು ಥರ ಯೂಸ್ ಮಾಡ್ಬೋದು. ಹೇಗೆ ಅಂದರೆ, ಆಲಿವ್ ಆಯಿಲ್ ಇರುತ್ತಲ್ಲ, ಆಲಿವ್ ಆಯಿಲಿಗೆ ನಾವು ಆ ವಿಟಮಿನ್ ಇ ಕ್ಯಾಪ್ಸುಲ್ ಇರುತ್ತಲ್ಲ, ಅದು ಒಂದು 2ರಿಂದ 3 ಡ್ರಾಪ್ಸ್ ಹಾಕ್ಕೊಂಡು ಅದನ್ನು ಇದೇ ಥರ ನಾವು ಮಸಾಜ್ ಮಾಡಿಕೊಂಡ್ರೆ ಅದನ್ನು ಅಷ್ಟೇ ತುಂಬ ಚೆನ್ನಾಗಾಗುತ್ತೆ ಸ್ಕಿನ್ನಿಗೆ. ಆಲಿವ್ ಆಯಿಲ್ ಜೊತೆಗೆ ವಿಟಮಿನ್ ಕ್ಯಾಪ್ಸುಲ್ ಹಾಕಬೇಕು. ಇದು ಒಂಥರ ಯೂಸ್ ಮಾಡ್ಬೋದು. ಇನ್ನು ಸ್ಕ್ರಬ್ಬರ್ ಆಗಿ ಹೇಗೆ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಈ ಕಾಫಿ ಪೌಡರ್ ಇರುತ್ತಲ್ಲ, ಕಾಫಿ ಪೌಡರ್ ಒಂದು ಸ್ಪೂನ್ ಕಾಫಿ ಪೌಡರ್ ತೊಗೊಂಡು ಈ ವಿಟಮಿನ್ ಆಯಿಲ್ ಇರುತ್ತಲ್ಲ, ಅದನ್ನ 2ರಿಂದ 3 ಡ್ರಾಪ್ಸ್ ವಿಟಮಿನ್ ಆಯಿಲ್ ಹಾಕ್ಕೊಂಡು ಅದನ್ನು ಕಲಿಸ್ಕೊಂಡು ನಾವು ಸ್ಕ್ರಬ್ಬರ್ ಥರನೂ ಯೂಸ್ ಮಾಡ್ಬೋದು. ನಾವು ಫೇಸ್ಗೆ ಸ್ಕ್ರಬ್ ಮಾಡ್ಕೋಬೋದು. ಆ ಥರನೂ ನಾವು ಈ ವಿಟಮಿನ್ ಇ ಕ್ಯಾಪ್ಸುಲ್ನ ಯೂಸ್ ಮಾಡ್ಕೋಬೋದು. ಇವಾಗ ಮಾಸ್ಕ್ ಥರ ನಾವು ಹೇಗೆ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ನಾವು ಫೇಸ್ ಮಾಸ್ಕಿಗೆ ನಾವು ಒಂದು ಸ್ಪೂನ್ ಮೊಸರು ತೊಗೋಬೇಕು, ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ, ಹಾಗೆ ಒಂದು ಕಾಲು ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಂಡು ನಾವು ಇದಕ್ಕೆ ಒಂದು ಅರ್ಧ ಕ್ಯಾಪ್ಸುಲ್ ಹಾಕ್ಕೊಂಡು ನಾವು ಫೇಸಿಗೆ ಪ್ಯಾಕ್ ಹಾಕ್ಕೊಂಡ್ರೆ ಅದನ್ನು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮುಖ ಗ್ಲೋ ಬರುತ್ತೆ, ನಮ್ಮ ಸ್ಕಿನ್ ಎಲ್ಲ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. ಈಗ ಲಿಪ್ಸ್ ಎಲ್ಲ ಕ್ರ್ಯಾಕ್ ಆಗಿರುತ್ತೆ ನೋಡಿ, ಆ ಟೈಮಲ್ಲಿ ಈ ಥರ ನೋಡಿ, ಈ ಥರ ಆಯಿಲ್ ತಗೊಂಡು ಈ ಥರ ಹಚ್ಕೊಂಡು ಒಂದು 2ರಿಂದ 3 ನಿಮಿಷ ಮಸಾಜ್ ಮಾಡಬೇಕು ಈ ಥರ. ಈ ಥರ ಲಿಪ್ಸಿಗೆ ಹಾಕ್ಕೊಂಡು ನಾವು ನೈಟ್ ಹಾಕ್ಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದು ವಾಶ್ ಮಾಡಿಕೊಂಡ್ರೆ ನಮ್ಮದು ಲಿಪ್ಸ್ ಇರುತ್ತಲ್ಲ, ಕ್ರ್ಯಾಕ್ ಆಗ್ತಿರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ಹಾಗೆ ನಮ್ಮದು ಲಿಪ್ಸು ಅಷ್ಟೇ ಕಲರೆಲ್ಲ ಚೆನ್ನಾಗಿ ಬರುತ್ತೆ, ಪಿಂಕ್ ಕಲರ್ ಆಗುತ್ತೆ. ಇವಾಗ ನಾವು ಟೋನರ್ಗೆ ಹೇಗೆ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ಒಂದು ಸ್ಪ್ರೇ ಬಾಟ್ಲಿ ತೊಗೊಳ್ಳಿ, ಖಾಲಿದು ಸ್ಪ್ರೇ ಬಾಟಲ್ ತೊಗೊಂಡು ಅದಕ್ಕೆ ನಾವು ರೋಸ್ ವಾಟರ್ ಇದೆಯಲ್ಲ, ಒಂದು 3 ಸ್ಪೂನ್ ರೋಸ್ ವಾಟರ್ನ ಇದಕ್ಕೆ ಹಾಕೋಬೇಕು. ಇದಕ್ಕೆ ಹಾಕ್ಕೊಂಡು ನಾವು ಈ ಕ್ಯಾಪ್ಸುಲ್ ಇರುತ್ತಲ್ಲ, ಒಂದು ಕ್ಯಾಪ್ಸುಲ್ ಫುಲ್ಲು ಇದಕ್ಕೆ ಹಾಕ್ಕೊಂಡು ನಾವು ಶೇಕ್ ಮಾಡಿ, ನಮಗೆ ಟೈಮ್ ಸಿಕ್ಕಾಗೆಲ್ಲ ನಾವು ಈ ಥರ ಸ್ಪ್ರೇ ಮಾಡ್ಕೊತಾ ಇದ್ದರೆ ನಮ್ಮದು ಸ್ಕಿನ್ನು ಫ್ರೆಶ್ ಆಗಿರುತ್ತೆ, ಮಾಯ್ಶ್ಚರೈಸ್ ಆಗಿರುತ್ತೆ. ನಾವು ಹೊರಗಡೆ ಕ್ಯಾರಿ ಮಾಡಿಕೊಂಡು ಹೋಗ್ಬೋದು. ಈ ಥರ ಸ್ಪ್ರೇ ಬಾಟ್ಲಲ್ಲಿ ನಾವು ಹಾಕ್ಕೊಂಡು ಹೋದರೆ ನಾವು ಟೈರ್ಡ್ನೆಸ್ ಆಗಲ್ಲ. ಈ ಥರ ಅರ್ಧ ಗಂಟೆ 1 ಗಂಟೆಗೆ ಒಂದ್ಸಲ ಈ ಥರ ನಾವು ಸ್ಪ್ರೇ ಮಾಡ್ಕೋತಾ ಇದ್ದರೆ ನಮ್ಮದು ಸ್ಕಿನ್ನು ಒಂಥರ ಮಾಯ್ಶ್ಚರೈಸ್ ಆಗಿರುತ್ತೆ, ಗ್ಲೋ ಆಗಿರುತ್ತೆ.
ಆ ಥರ ನಾವು ಈ ರೋಸ್ ವಾಟರು ಹಾಗೆ ಈ ವಿಟಮಿನ್ ಕ್ಯಾಪ್ಸುಲಿಂದ ನಾವು ನಮ್ಮದು ಸ್ಕಿನ್ನನ್ನು ಹೈಡ್ರೇಟ್ ಮಾಡ್ಕೋಬೋದು. ಸ್ಟ್ರೆಚ್ ಮಾರ್ಕಿಂದ ಹೇಳಿದೆ ನಾನು. ಸ್ಟ್ರೆಚ್ ಮಾರ್ಕಿಗೆ ಹೇಗೆ ಯೂಸ್ ಮಾಡ್ಬೋದು ಅಂದರೆ, ಈ ವಿಟಮಿನ್ ಕ್ಯಾಪ್ಸುಲ್ ಇರುತ್ತಲ್ಲ, ಅದನ್ನು ಕೈಗೆ ಹಾಕ್ಕೊಂಡು ಸ್ವಲ್ಪ ರಬ್ ಮಾಡಬೇಕು. ಈ ಥರ ರಬ್ ಮಾಡಿಕೊಂಡು ಎಲ್ಲೆಲ್ಲಿ ನಮಗೆ ಸ್ಟ್ರೆಚ್ ಮಾರ್ಕ್ಸ್ ಇರುತ್ತೆ ನೋಡಿ, ಆ ಥರ ಅಲ್ಲೆಲ್ಲ ಅಪ್ಲಿಕೇಶನ್ ಮಾಡ್ಕೊತ ಅಪ್ಲೈ ಮಾಡ್ಕೊತ ಬಂದರೆ ಅದು ಕಡಿಮೆ ಆಗ್ತಾ ಬರುತ್ತೆ. ಒಂದೇ ದಿನಕ್ಕೆ ನಾವು ಏನು ಮಾಡಿದ್ರೂ ಒಂದೇ ದಿನಕ್ಕೆ ಯಾವುದು ಕಡಿಮೆ ಆಗಲ್ಲ. ಈ ಡಾರ್ಕ್ ಸರ್ಕಲ್ ಆಗಲಿ, ಈ ಥರ ಸ್ಟ್ರೆಚ್ ಮಾರ್ಕ್ ಆಗಲಿ ನಾವು ಮಾಡ್ತಾ ಇದ್ದರೆ ಅದು ಆ ಕ್ರಮೇಣ ಕಡಿಮೆ ಆಗುತ್ತೆ. ದಿನ ಬಿಟ್ಟು ದಿನ ಮಾಡ್ತಾ ಇದ್ದರೆ ಒಂದು ತಿಂಗಳಲ್ಲಿ ನಮಗೆ ರಿಸಲ್ಟ್ ಸಿಗುತ್ತೆ. ಇವಾಗ ನಾನು ಕೂದಲಿಗೆ ಹೇಗೆ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ಆ ಕೂದಲಿಗೂ ಅಷ್ಟೇ, ನಮ್ಮದು ಡ್ಯಾಂಡ್ರಫ್ ಎಲ್ಲ ಇರುತ್ತಲ್ಲ, ಡ್ಯಾಂಡ್ರಫು, ಹೇರ್ ಫಾಲು ಆ ಥರ ಎಲ್ಲ ಇರುತ್ತಲ್ಲ, ಅದನ್ನು ಕಡಿಮೆ ಮಾಡಬೇಕು ಅಂದರೆ ನಾವು ಈ ಕ್ಯಾಪ್ಸುಲ್ ಇರುತ್ತೆ, ಕ್ಯಾಪ್ಸುಲ್ನ ಕೈಗೆ ಹಾಕೋ ಸ್ಕ್ಯಾಲ್ಪಿಗೆಲ್ಲ ನಾವು ಅಪ್ಲಿಕೇಶನ್ ಮಾಡಬೇಕು. ಸ್ಕ್ಯಾಲ್ಪಿಗೆಲ್ಲ ಹಚ್ಕೊಂಡು ನಾವು ಮಸಾಜ್ ಮಾಡಬೇಕು. ಆ ಥರ ನಾವು ಡೈರೆಕ್ಟಾಗಿ ಈ ಆಯಿಲ್ನು ಅಪ್ಲಿಕೇಶನ್ ಮಾಡ್ಬೋದು. ಹಾಗೆ ಅದು ಬೇಡಪ್ಪ ನಮಗೆ ಅಂದರೆ, ನಾವು ಈಗ ಯಾವುದಾದ್ರೂ ಎಣ್ಣೆ ಯೂಸ್ ಮಾಡ್ತೀವಲ್ಲ, ಈ ಕೊಬ್ಬರಿ ಎಣ್ಣೆ ಆಗಲಿ ಅಥವಾ ಬಾದಾಮಿ ಎಣ್ಣೆ ಆಗಲಿ ಅಥವಾ ಈ ಆಲಿವ್ ಆಯಿಲ್ ಇರುತ್ತಲ್ಲ, ಆ ಥರ ನಮಗೆ ಯಾವುದು ಎಣ್ಣೆ ಇಷ್ಟ ಆಗುತ್ತಲ್ಲ ಆ ಎಣ್ಣೆಗೂ ಅಷ್ಟೇ ಈ ಕ್ಯಾಪ್ಸುಲ್ನ ಮಿಕ್ಸ್ ಮಾಡಿಕೊಂಡು ಅದನ್ನು ನಾವು ಬುಡಕ್ಕೆ ಸ್ಕ್ಯಾಲ್ಪಿಗೆ ಅಪ್ಲಿಕೇಶನ್ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ಮಸಾಜ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ನಾವು ವಾಶ್ ಮಾಡಿಕೊಂಡ್ರೆ ನಮ್ಮ ಕೂದಲು ತುಂಬ ಶೈನಿಂಗ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ಈ ಸ್ಪ್ಲಿಟ್ ಎಂಡ್ಸ್ ಇರುತ್ತೆ ನೋಡಿ, ಈ ಕೂದಲು ತುದಿಲೆಲ್ಲ ಒಬ್ಬೊಬ್ರದ್ದು ಸ್ಪ್ಲಿಟ್ ಎಂಡ್ಸ್ ಇರುತ್ತೆ, ಅದು ತುಂಬ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾವು ವಾರಕ್ಕೆ 1ರಿಂದ 2 ಸಲ ನಾವು ಕೂದಲಿಗೆ ಅಪ್ಲಿಕೇಶನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ನಮ್ಮ ಕೂದಲು ಅಷ್ಟೇ. ನಾನು ಅವಾಗವಾಗ ಮಾಡ್ತಾ ಇರ್ತೀನಿ, ನಂದು ಕೂದಲಿಗೆ ನಾನು ಟೈಮ್ ಸಿಕ್ಕಾಗೆಲ್ಲ ನಾನು ಯೂಸ್ ಮಾಡ್ತಾ ಇರ್ತೀನಿ. ಇವಾಗ ಕ್ರ್ಯಾಕ್ಡ್ ಹೀಲ್ಸಿಗೆ ಹೇಗೆ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ಈ ಪಾದ ಇರುತ್ತಲ್ಲ, ಒಡೆದ ಇಮ್ಮಡಿ ಇರುತ್ತಲ್ಲ, ಅದಕ್ಕೆ ಹೇಗೆ ಯೂಸ್ ಮಾಡ್ಬೋದು ಅಂದರೆ, ಈ ಹರಳೆಣ್ಣೆ ಇರುತ್ತಲ್ಲ, ಹರಳೆಣ್ಣೆಗೆ ನಾವು ಒಂದು ಸ್ಪೂನ್ ಹರಳೆಣ್ಣೆಗೆ ಒಂದು ಅರ್ಧ ಕ್ಯಾಪ್ಸೂಲಷ್ಟು ಹಾಕ್ಕೊಂಡು ನಾವು ಅದನ್ನು ಕಲಿಸ್ಕೊಂಡು ಪಾದಕ್ಕೆ ಹಚ್ಕೊಂಡು ಒಂದೆರಡು ನಿಮಿಷ ಕೈಯಲ್ಲೇ ಈ ಥರ ಮಸಾಜ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಒಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು ವಾಶ್ ಮಾಡಿದ್ರು ನಡೆಯುತ್ತೆ. ಇಲ್ಲ ಅಂದರೆ ನಮಗೆ ನಡೆಯುತ್ತಪ್ಪ, ನೈಟೆಲ್ಲ ಫುಲ್ ಬಿಡ್ತೀವಿ ಅಂದರೆ ನೀವು ನೈಟ್ ಅಪ್ಲಿಕೇಶನ್ ಮಾಡಿಕೊಂಡು ಬೆಳಗ್ಗೆ ಬಿಸಿನೀರಲ್ಲಿ ತೊಳ್ಕೊಂಡ್ರೆ ತುಂಬ ಚೆನ್ನಾಗಾಗಿರುತ್ತೆ. ನಮ್ಮದು ಒಡೆದಿರುತ್ತಲ್ಲ ಹಿಮ್ಮಡಿ ಎಲ್ಲ, ಅದು ಆದಷ್ಟು ಕಡಿಮೆ ಆಗ್ತಾ ಬರುತ್ತೆ. ಇವಾಗ ನಾನು ಹೇಳಿದ್ನಲ್ಲ ಐಬ್ರೋಗೆ ಆಮೇಲೆ ಐಲ್ಯಾಶಸ್ಸಿಗೆ ಅಂತ, ಅದು ಏನಿಲ್ಲ, ನಾವು ಆಯಿಲ್ ತಗೊಂಡು ನಾವು ಐಬ್ರೋ ಮೇಲೆ ಈ ಥರ ಹಚ್ಕೋಬೇಕು. ಈ ಥರ ಹಚ್ಕೊಂಡು ಹಾಗೆ ಐಲ್ಯಾಶಸ್ಸಿಗೆ ಈ ಥರ ಹಚ್ಕೊಂಡು ನೈಟ್ ಬಿಟ್ಟು ನಾವು ಬೆಳಗ್ಗೆ ವಾಶ್ ಮಾಡಿಕೊಂಡ್ರೆ ನಮ್ಮದು ಐಲ್ಯಾಶಸ್ಸು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ ನಮ್ಮ ಐಬ್ರೋಸ್ ಇರುತ್ತಲ್ಲ, ಅದು ಡಾರ್ಕ್ ಆಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಅಲ್ವಾ. ಇವಾಗ ಫೇಸ್ ಪ್ಯಾಕ್ ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಫೇಸ್ ಪ್ಯಾಕಿಗೆ ನಾವು ಒಂದು 2 ಸ್ಪೂನಷ್ಟು ಮೊಸರು ತಗೊಳ್ಳೋಣ, ಹಾಗೆ ಒಂದು 3ರಿಂದ 4 ಹನಿ ನಿಂಬೆ ರಸ ತಗೊಳ್ಳೋಣ. ಅದಕ್ಕೆ ನಾವು ಒಂದು 1/4 ಸ್ಪೂನಷ್ಟು ಜೇನುತುಪ್ಪ ತಗೊಳ್ಳೋಣ. ಹಾಗೆ ಈ ಕ್ಯಾಪ್ಸುಲ್ ಹೇಳಿದ್ನಲ್ಲ, ಈ ಕ್ಯಾಪ್ಸುಲ್ ಅದನ್ನು ಅರ್ಧ ಕ್ಯಾಪ್ಸುಲ್ ಹಾಕೊಳ್ಳೋಣ. ಅರ್ಧ ಕ್ಯಾಪ್ಸುಲ್ ಹಾಕೊಂಡು ಚೆನ್ನಾಗಿ ಕಲಿಸ್ಕೊಂಡು ನಾವು ಫೇಸ್ ಪ್ಯಾಕ್ ಹಾಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ನಾವು ವಾಶ್ ಮಾಡ್ಕೊಂಡ್ರೆ ನಮ್ಮ ಸ್ಕಿನ್ ಬ್ರೈಟ್ ಆಗಿರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಎಲ್ಲ ತೋರಿಸ್ಬೋದು, ನಾನು ಈಗ ಅಪ್ಲಿಕೇಶನ್ ಮಾಡ್ಕೊಂಡಿದ್ದೇನಲ್ಲ, ಅದಕ್ಕೋಸ್ಕರ ನಾನು ಹಾಗೆ ಹೇಳ್ತಾ ಇದ್ದೀನಿ, ಎಷ್ಟೆಷ್ಟು ಹಾಕೋಬೋದು, ಯಾವ್ಯಾವ ಮಿಕ್ಸ್ ಮಾಡಿದ್ರೆ ಏನೇನಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆ ಥರ ನೀವು ಯೂಸ್ ಮಾಡ್ಕೋಬೋದು. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಈ ಟೊಮೊಟೊ ರಸ ಇರುತ್ತಲ್ಲ, ಟೊಮೊಟೊದ ರಸ ಇರುತ್ತಲ್ಲ, ಅದಕ್ಕೂ ಅಷ್ಟೇ ಈ ವಿಟಮಿನ್ ಕ್ಯಾಪ್ಸುಲ್ಲು ಆಯಿಲ್ ಹಾಕೊಂಡು ಕಲಿಸ್ಕೊಂಡು ಹಚ್ಕೊಂಡ್ರೆ ಈ ಕಲೆ ಆಗಿರುತ್ತೆ ನೋಡಿ, ಇಲ್ಲಿ ಕಲೆ ಆಗಿಬಿಟ್ಟಿದೆ ನನಗೆ. ಈ ಕಲೆ ಎಲ್ಲ ಇರುತ್ತಲ್ಲ, ಈ ಥರ ಕಲೆ ಎಲ್ಲ ತುಂಬ ಕ್ಲಿಯರಾಗಿ ಹೋಗುತ್ತೆ. ಅದನ್ನು ಯೂಸ್ ಮಾಡ್ಬೋದು. ನಮ್ಮದು ಸ್ಕಿನ್ನಿಗೆ ಟೊಮೊಟೊ ರಸ ಇರುತ್ತಲ್ಲ, ತುಂಬಾ ಯೂಸ್ ಆಗುತ್ತೆ. ಅದ್ರದ್ದು ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು. ಈ ಕಲೆಗಳಾಗಿರುತ್ತೆ ನೋಡಿ, ಕಲೆಗಳಾಗಲಿ ಪಿಂಪಲ್ಸ್ ಆಗಿರಲಿ, ಈ ಥರ ಇದ್ದರೆ ಆ ಥರ ಟೊಮೊಟೊದು ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅದ್ರದ್ದು ಬಗ್ಗೆ ಇನ್ನೊಂದು ಸಲ ನಾನು ವಿಡಿಯೋ ಮಾಡ್ತೀನಿ. ನಮ್ಮ ದೇಹಕ್ಕೆ ವಿಟಮಿನ್ ಇ ಏನಕ್ಕೆ ಬೇಕು ಅಂದರೆ, ನಮ್ಮದು ಜೀವಕೋಶ ಇರುತ್ತಲ್ಲ, ಸೆಲ್ಸ್, ಅದನ್ನು ಡ್ಯಾಮೇಜ್ ಆಗಲಿಲ್ದಂಗೆ ತಡೆಗಟ್ಟೋಕ್ಕೆ ನಮಗೆ ವಿಟಮಿನ್ ಇ ತುಂಬಾ ಅವಶ್ಯಕತೆ ಇದೆ. ನಾನು ಹೇಳಿದ್ನಲ್ಲ, ಎಕ್ಸ್ಟರ್ನಲಿ ಹೇಗೆ ಯೂಸ್ ಮಾಡ್ತೀವಿ ಹಾಗೆ ಇಂಟರ್ನಲಿ ಅಷ್ಟೇ ನಾವು ಆದಷ್ಟು ವಿಟಮಿನ್ ಇ ಇರುವಂತಹ ಪದಾರ್ಥಗಳನ್ನು ನಾವು ತಗೋಬೇಕು. ಹಾಗೆ ಇದನ್ನು ಈ ವಿಟಮಿನ್ ಇ ಕ್ಯಾಪ್ಸುಲ್ ಇದೆಯಲ್ಲ, ಇದನ್ನು ಹಾಗೆ ನಾವು ತಗೋಬೋದು, ಹಾಗೆ ನುಂಗ್ಬೋದು ಅಂತಲೂ ಹೇಳ್ತಾರೆ, ಸೇವಿಸ್ಬೋದು ಅಂತ ಹೇಳ್ತಾರೆ. ಆದರೆ ನಾನು ಇದನ್ನು ರೆಕಮೆಂಡ್ ಮಾಡೋಲ್ಲ. ಯಾಕೆಂದರೆ ಅದು ಒಬ್ಬೊಬ್ಬರಿಗೆ ಅಲರ್ಜಿ ಆಗುತ್ತೆ. ಏನಪ್ಪ ಅಂದರೆ ಒಬ್ಬೊಬ್ಬರಿಗೆ ವಾಮಿಟಿಂಗ್ ಆಗಲಿ, ಆಮೇಲೆ ತಲೆ ಸುತ್ತೋದಾಗಲಿ, ವಾಮಿಟಿಂಗ್ ಆಗಲಿ, ಹೊಟ್ಟೆ ನೋವು ಬರೋದಾಗಲಿ, ಈ ಥರ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ನಾನು ರೆಕಮೆಂಡ್ ಮಾಡಲ್ಲ. ಒಬ್ಬೊಬ್ಬರು ಹೇಳ್ತಾರೆ ಇದನ್ನು ಡೈಲಿ ಒಂದೊಂದು ತೊಗೋಬೋದು ಅಂತ. ಈ ಪ್ರೆಗ್ನೆಂಟ್ ಇದ್ದವರಾಗಲಿ, ಹಾರ್ಟ್ ಡಿಸೀಸಸ್ ಏನಾದರೂ ಪ್ರಾಬ್ಲಮ್ ಇದ್ದವರಾಗಲಿ, ಆಮೇಲೆ ಫೀಡಿಂಗ್ ಮಾಡೋರಾಗಲಿ, ಈ ಥರ ಎಲ್ಲ ಯೂಸ್ ಮಾಡಬಾರ್ದು, ಕನ್ಸ್ಯೂಮ್ ಮಾಡಬಾರ್ದು. ಬೇಕಿದ್ರೆ ಎಕ್ಸ್ಟರ್ನಲಿ ನೀವು ಅಪ್ಲಿಕೇಶನ್ ಮಾಡ್ಬೋದು. ಇವಾಗ ನಾನು ಅಪ್ಲಿಕೇಶನ್ ಬಗ್ಗೆ ಎಲ್ಲ ಹೇಳಿದ್ನಲ್ಲ ನಾನು. ಈಗ ಅಪ್ಲಿಕೇಶನ್ ಮಾಡಬೇಕು ಅಂದರೆ ನಾವು ಮೊದಲಿಗೆ ಹಾಗೆ ಅಪ್ಲೈ ಮಾಡಬಾರ್ದು. ಯಾಕಂದರೆ ಒಬ್ಬೊಬ್ರದ್ದು ಸ್ಕಿನ್ ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಮೊದಲಿಗೆ ಪ್ಯಾಚ್ ಟೆಸ್ಟ್ ಮಾಡಬೇಕು. ಪ್ಯಾಚ್ ಟೆಸ್ಟ್ ಅಂದರೆ ನಾವು ಇದು ಇರುತ್ತಲ್ಲ, ಇದ್ರದ್ದು ಆಯಿಲ್ ತಗೊಂಡು ಒಂದು ಡ್ರಾಪ್ 2 ಡ್ರಾಪ್ ಆಯಿಲ್ ತಗೊಂಡು ನೆಕ್ಕಿಗಾಗಲಿ ಅಥವಾ ಕೈಗಾಗಲಿ ಅಪ್ಲಿಕೇಶನ್ ಮಾಡಿಕೊಂಡು ಒಂದೆರಡು ನಿಮಿಷ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಸ್ಕಿನ್ ರ್ಯಾಷಸ್ ಆಗಲಿ, ಅಲರ್ಜಿ ಆಗಲಿ, ಆ ಥರ ಏನೋ ಆಗಿಲ್ಲ ಅಂದರೆ ನೀವು ಅದನ್ನು ಕಂಟಿನ್ಯೂ ಆಗಿ ಮಾಡ್ಬೋದು. ಇಲ್ಲ ಅಂದರೆ ನೀವು ಅದನ್ನು ಹಾಗೆ ಬಿಟ್ಬಿಡಿ, ಯಾಕಂದರೆ ಒಬ್ಬೊಬ್ರಿಗೆ ಇದು ಸೂಟ್ ಆಗಲ್ಲ ಅಂತ ಹೇಳ್ತೀನಿ. ಆಮೇಲೆ ಏನೇ ಆಗಲಿ ಅಷ್ಟೇ, ನಾವು ಅತಿಯಾಗಿ ಮಾಡಬಾರ್ದು ಅಂತ ಹೇಳ್ತಾರೆ. ನಾನೀಗ ಇದನ್ನು ಹೇಳ್ತಾ ಇದ್ದೀನಲ್ಲ, ಇದನ್ನು ಯೂಸ್ ಮಾಡಿದರೆ ಒಳ್ಳೆಯದು ಅಂತ, ಇದನ್ನು ಪದೇ ಪದೇ ಆಗಲಿ ತುಂಬಾ ಜಾಸ್ತಿ ನಾವು ಯೂಸು ಮಾಡಬಾರ್ದು. ಯಾಕಂದರೆ ಅದರಿಂದನೂ ಅಷ್ಟೇ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ, ಕ್ಯಾನ್ಸರ್ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ವಾರಕ್ಕೆ ಒಂದು 2ರಿಂದ 3 ಸಲ ನಾವು ಇದನ್ನು ಯೂಸ್ ಮಾಡ್ಬೋದು. ಈಗ ಇದು ಈ ಥರ ಡಾರ್ಕ್ ಸರ್ಕಲ್ ಇರುತ್ತಲ್ಲ, ಅದನ್ನು ಮಾತ್ರ ಡೈಲಿ ಯೂಸ್ ಮಾಡ್ಬೋದು, ಅದಕ್ಕೇನು ಪ್ರಾಬ್ಲಮ್ ಆಗಲ್ಲ. ಒಂದೆರಡು ಡ್ರಾಪ್ಸ್ ತೊಗೊಂಡು ಹಾಗೆ ಅಪ್ಲಿಕೇಶನ್ ಮಾಡ್ಕೊಂಡು ಮಲಗಿದ್ರು ಸಾಕು, ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಕಡಿಮೆ ಯೂಸ್ ಮಾಡಿ ಅಂತ ಹೇಳಿ. ಇವಾಗ ಎಲ್ಲರೂ ಎಲ್ಲ ಟೈಮಲ್ಲಿ ಪಾರ್ಲರಿಗೆ ಹೋಗೋಕ್ಕಾಗಲ್ಲ, ಹಾಗೆ ಎಲ್ಲರೂ ತುಂಬ ರಿಚ್ಚು ಇರಲ್ಲ ಅಲ್ವಾ, ಎಲ್ಲ ತರಹದ ಜನಗಳು ಇರುತ್ತಾರೆ, ಎಲ್ಲ ತರಹದ ವರ್ಗದ ಜನ ಇರ್ತಾರೆ. ಅವರಿಗೆಲ್ಲ ಇದು ತುಂಬಾ ಯೂಸ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇದು ಬಜೆಟ್ ಫ್ರೆಂಡ್ಲಿ ಇದು.
10 ಟ್ಯಾಬ್ಲೆಟಿಗೆ ಇಲ್ಲಿ ನಾನು ತೊಗೊಂಡಿರೋದು 20 ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. 86 ರುಪೀಸ್, 86 ರುಪೀಸಿಗೆ 20 ಟ್ಯಾಬ್ಲೆಟ್ಸ್ ಬರುತ್ತೆ, ಆಯಿತಾ? ಇದನ್ನು ನಾವು ಆರಾಮಾಗಿ ಒಂದು 3 ತಿಂಗಳು ನಾವು ಯೂಸ್ ಮಾಡ್ಬೋದು. ಇದು ಸಾಕು. ಒಂದೊಂದೇ ಎರಡೆರಡೇ ಡ್ರಾಪ್ಸಲ್ಲಿ ನಾವು ಯೂಸ್ ಮಾಡ್ಕೊಂಡ್ರು ಅಷ್ಟೇ ತುಂಬ ಚೆನ್ನಾಗಾಗುತ್ತೆ. ನನಗಂತೂ ಇದು ತುಂಬಾ ಇಷ್ಟ. ನಾನು ಹೆಚ್ಚು ಕಮ್ಮಿ ನಾನು ಒಂದು 10 ವರ್ಷದಿಂದ ನಾನು ಈ ಟ್ಯಾಬ್ಲೆಟ್ನ, ಈ ಕ್ಯಾಪ್ಸುಲ್ನ ಯೂಸ್ ಮಾಡ್ತಾ ಇದ್ದೀನಿ. ಇದ್ರದ್ದು ಒಂದು ವಿಡಿಯೋ ಮಾಡೋಣ ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ನಾನು. ಯಾಕಂದರೆ ಇದು ಹೆಣ್ಮಕ್ಳಿಗೆ ತುಂಬ ಯೂಸ್ ಆಗುತ್ತೆ ಅಂತ ನಾನು ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಮನೆ ಹೌಸ್ ವೈಫ್ ಆಗಿರ್ತಾರೆ, ಆಫೀಸ್ ಹೋಗೋರು ಇರ್ತಾರೆ, ಅವ್ರಿಗೆಲ್ಲ ಟೈಮ್ ಇರಲ್ಲ. ಮನೆ ಕೆಲಸ ಮಾಡ್ಕೋತಾ ಅವರಿಗೂ ಅವ್ರಿಗೆ ಆದಂತಹ ಅವ್ರದ್ದು ಸ್ಕಿನ್ನಿಂದಾಗಲಿ ಅವ್ರ ಹೇರಿಂದಾಗಲಿ ಕೇರ್ ಮಾಡೋಕ್ಕೆ ಟೈಮ್ ಇರಲ್ಲ ಅಲ್ವಾ? ಆ ಟೈಮಲ್ಲೆಲ್ಲ ಯೂಸ್ ಆಗುತ್ತೆ ಅಂತ ನಾನು ಇದ್ರ ಬಗ್ಗೆ ನಾನು ಹೇಳೋಣ ಅಂತಲೇ ವಿಡಿಯೋ ಮಾಡಿದ್ದೀನಿ, ಓಕೆನಾ? ಇವಾಗ ನಾನು ಹೇಳ್ತಾ ಇದ್ದೀನಿ ನೋಡಿ, ಎಲ್ಲರೂ ಪೌಚಲ್ಲಿ, ಎಲ್ಲರೂ ಬ್ಯಾಗಲ್ಲಿ ಈ ಕ್ಯಾಪ್ಸುಲ್ ಇನ್ಮೇಲೆ ಇರಬೇಕು ಅಲ್ವಾ? ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನೈಟ್ ಕ್ರೀಮಾಗಿ ಒಬ್ಬೊಬ್ಬರು ನೈಟ್ ಕ್ರೀಮ್ ಯೂಸ್ ಮಾಡ್ತಾರೆ. ನಾನು ಏನು ಯೂಸ್ ಮಾಡಲ್ಲ ಆ ಥರ ನೈಟ್ ಕ್ರೀಮ್ ಎಲ್ಲ. ಆ ಥರ ನೈಟ್ ಕ್ರೀಮಾಗಿ ನೀವು ಏನಾದರೂ ಯೂಸ್ ಮಾಡ್ತಿದ್ರೆ ನೀವು ಆ ನೈಟ್ ಕ್ರೀಮಿಗೆ ನೀವು ಒಂದು 2ರಿಂದ 3 ಡ್ರಾಪ್ಸ್ ಈ ವಿಟಮಿನ್ ಆಯಿಲ್ ಹಚ್ಕೊಂಡು ರಾತ್ರಿ ಹಚ್ಕೊಂಡು ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಡ್ರೆ ಅದು ಇನ್ನೂ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಹಾಗೆ ಡೇ ಕ್ರೀಮಾಗಿ ಹೇಗೆ ಯೂಸ್ ಮಾಡ್ಬೋದು ಅಂದರೆ, ಈಗ ಸ್ನಾನ ಆದಮೇಲೆ ನಾವು ಈ ಅಲೋವೆರಾ ಜೆಲ್ ಇರುತ್ತಲ್ಲ, ಅಲೋವೆರಾ ಜೆಲ್ಲಿಗೆ ಇದು ವಿಟಮಿನ್ ಇ ಕ್ಯಾಪ್ಸುಲ್ನ ಹಾಕ್ಕೊಂಡು ಕಲಿಸ್ಕೊಂಡು ನಾವು ಹಚ್ಕೊಂಡ್ರೆ ಮಾಯಿಶ್ಚರೈಸ್ ಆಗಿ ಯೂಸ್ ಆಗುತ್ತೆ. ಹಾಗೆ ಡೇ ಕ್ರೀಮ್ ಥರನೂ ನಾವು ಯೂಸ್ ಮಾಡ್ಬೋದು. ಹಾಗೆ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ನಾವು ಯಾವುದೇ ಕಾರಣಕ್ಕೆ ಆಗಲಿ ಈ ವಿಟಮಿನ್ ಕ್ಯಾಪ್ಸುಲ ಅಪ್ಲೈ ಮಾಡ್ಕೊಂಡ್ಮೇಲೆ ಬಿಸಿಲಿಗೆ ಹೋಗಬಾರ್ದು. ಅದು ಒಂದು ಸ್ವಲ್ಪ ಡೇಂಜರ್ ಆಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಅಪ್ಲಿಕೇಶನ್ ಮಾಡಿದ್ಮೇಲೆ ಫೇಸ್ ವಾಶ್ ಮಾಡಿಕೊಂಡು ಹೊರಗಡೆ ಹೋಗಬೇಕು. ತುಂಬ ಬಿಸಿಲು ಏನಾದರೂ ಇದ್ದರೆ ಈ ಥರ ಅಪ್ಲಿಕೇಶನು ಪ್ಯಾಕ್ ಆಗಲಿ ಅಪ್ಲಿಕೇಶನ್ ಆಗಿ ಆ ಥರ ಹಚ್ಕೊಂಡು ನಾವು ಹೊರಗಡೆ ಹೋದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಬಿಸಿಲಿಗೆ ಮಾತ್ರ ಹಚ್ಕೊಂಡು ಹೋಗಬಾರ್ದು. ಇದು ಒಂದು ಡಿಸ್ಅಡ್ವಾಂಟೇಜ್ ಅಂತ ಹೇಳ್ಬೋದು ಇದ್ರದ್ದು. ಒಬ್ಬರಿಗೆ ಟ್ಯಾನ್ ಆಗಿರುತ್ತೆ ನೋಡಿ, ಆ ಟ್ಯಾನ್ ಆಗಿರುತ್ತಲ್ಲ, ಅದು ಟ್ಯಾನು ಅಷ್ಟೇ ಇದು ಕಡಿಮೆ ಮಾಡುತ್ತೆ. ನಾವು ಅಪ್ಲಿಕೇಶನ್ ಮಾಡ್ಕೊತಿದ್ರೆ ಟ್ಯಾನ್ ಆಗಲಿ, ಪಿಗ್ಮೆಂಟೇಷನ್ ಆಗಲಿ, ಈ ಡಾರ್ಕ್ ಸರ್ಕಲ್ ಆಗಲಿ, ಪಿಂಪಲ್ ಆಗಲಿ ಈ ಥರ ಕಡಿಮೆ ಆಗುತ್ತೆ. ಪಿಂಪಲ್ ಆಗಿರುತ್ತಲ್ಲ, ಆ ಜಾಗ ಪಿಂಪಲ್ ಮೇಲೆ ನಾವು ಡ್ರಾಪ್ ಆಯಿಲ್ ತಗೊಂಡು ಆ ಪಿಂಪಲ್ ಆಗಿರುತ್ತೆ ಅದ್ರ ಮೇಲೆ ಹಚ್ಕೊಂಡು ಬಿಟ್ರೂ ಅಷ್ಟೇ ಪಿಂಪಲ್ ಬೇಗ ಕಡಿಮೆ ಆಗುತ್ತೆ. ಕಲೆನೂ ಅಷ್ಟೇ ತುಂಬ ಕಡಿಮೆ ಆಗಿಬಿಡುತ್ತೆ. ಬಿಸಿಲಿಗೆ ಹಚ್ಕೊಂಡು ಹೋದರೆ ನಮ್ಮದು ಸ್ಕಿನ್ನು ಸ್ವಲ್ಪ ಟ್ಯಾನ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾವು ಬಿಸಿಲಿಗೆ ಹೋಗಬೇಕಾದ್ರೆ ಇದನ್ನು ಅಪ್ಲಿಕೇಶನ್ ಮಾಡಬಾರ್ದು. ಓಕೆ ಫ್ರೆಂಡ್ಸ್, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಒಂದು ಕಮೆಂಟ್ ಮಾಡಿ ಹೇಳಿ. ನಾನು ಮಾಡಿರುವಂತಹ ವಿಡಿಯೋ ನಿಮಗೆ ಸ್ವಲ್ಪ ಮಟ್ಟಿಗಾದರೂ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ. ನಾನು ಹೇಗೆ ಯೂಸ್ ಮಾಡ್ತಿದ್ದೀನಿ, ನನಗೆ ಏನು ಅನಿಸಿದೆ ಅದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ. ನೋಡೋಣ, ಒಂದ್ಸಲ ಟ್ರೈ ಮಾಡಿ, ನಿಮಗೆ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ ಹೇಗೆ ಅನ್ನಿಸ್ತು ಅಂತ ನನಗೆ ಹೇಳಿ, ಆಯಿತಾ? ನೋಡಿ, ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಸ್ಕಿನ್ ನೋಡಿ ತುಂಬ ಶೈನಿಂಗ್ ಅನಿಸ್ತಾ ಇದೆ, ಸ್ವಲ್ಪ ಹೈಡ್ರೇಟ್ ಅನಿಸ್ತಿದೆ, ಮಾಯಿಶ್ಚರೈಸ್ ಥರ ಆಗಿದೆ ನೋಡಿ.
Okay friends, thank you, thank you so much. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much. ನಮಸ್ತೆ.